ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಅಟ್ಟಹಾಸ ಅದಾದ ಮೇಲೆ ಎಲ್ಲರಲ್ಲೂ ಕೂಡ ಆಕ್ರೋಶ ಮೂಡಿಸಿದೆ. ಇನ್ನು ಪಾಕಿಸ್ತಾನವನ್ನ ನಿರ್ನಾಮ ಮಾಡಬೇಕು ಅನ್ನೋ ಆಶಯ ಎಲ್ಲರನ್ನ ಮೂಡಿಸಿದೆ. ಅದೇ ರೀತಿ ಕಾಗವಾಡದ ಶಾಸಕ ರಾಜು ಕಾಗೆ ಪಹಲ್ಗಾಮ್ ಹತ್ಯೆಯನ್ನ ಖಂಡಿಸಿ ಉಗ್ರರನ್ನ ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿದ್ದಾರೆ. ಉಗ್ರರನ್ನ ಗುಂಡಿಟ್ಟು ಕೊಲ್ಲುವ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡಬೇಕು. ಇದೇ ರೀತಿ ದಾಳಿ ಮುಂದುವರಿದ್ರೆ ನಾವು ಯುದ್ಧಕ್ಕೆ ಸಿದ್ಧ. ಪಾಕಿಸ್ತಾನ ವಿಶ್ವದ ಭೂಪಟದಲ್ಲಿ ಇರಲಿಲ್ಲ, ಇನ್ನು ಇರೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ರೀತಿಯಲ್ಲಿ ಸೈನಿಕರು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾರು ಒಳ್ಳೇದಾಯ್ತು, ಚಲೋ ಕ್ಲಿಯರೆನ್ಸ್ ಮಾಡ್ರಲ್ಲ ಅವ್ರದ್ದೇ, ನಾ ಆ ಥರ ಮಾತಾಡಿಲ್ಲ. ಅನಿವಾರ್ಯತೆ ಇಲ್ಲ, ಅನಿವಾರ್ಯತೆ ಬಂದರೆ ಮಾಡಲೇಬೇಕು ಅನ್ನೋಂಥ ಮಾತನ್ನು ಅವ್ರು ಬೆಳಗಾವಿಯಲ್ಲಿಯೂ ಮೊನ್ನೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅದು ಒಮ್ಮೆ ಟಂಗ್ ಸ್ಲಿಪ್ ಆಗಿ ಏನೋ ಒಂದು ಆಗಿರ್ತಾವೆ, ಅದಕ್ಕೆ ಭಾಳ ದೊಡ್ಡ ವಿಷಯವನ್ನು ಕೊಟ್ಟು ಅದಕ್ಕೆ ಡೈವರ್ಷನ್ ಮಾಡೋದು ಬೇಡ. ಯಾರೂ ನಮ್ಮ ಭಾರತ ದೇಶದ ಯಾವ ಜಾತಿ ಮತ ಶ್ರೀಮಂತ ಬಡತನ ಅನ್ನೋ ಪ್ರಶ್ನೆ ಬರಲ್ಲ ಇಲ್ಲಿ. ಯಾರೇ ನಮ್ಮ ಭಾರತದ ನಾಗರಿಕರು ಪ್ರತಿಯೊಬ್ಬರು ಅದನ್ನು ಖಂಡಿಸ್ತಾರೆ. ಯಾರು ಒಳ್ಳೇದಾಯ್ತು ಚಲೋ ಆಯ್ತು ಅಂತಾರೆ ಯಾರೇ ನಮ್ಮ ಮುಖ್ಯಮಂತ್ರಿ ಭಾಳ ಚಲೋ ಆಯ್ತು ಅವ್ರು ಮಾಡಿದಾರ ಅಂತಾರೋ ಇಲ್ಲ. ಈ ನಮ್ಮ ಮನೆ ಅಂತಂದ್ರೆ ನನ್ನ ಮಗ ಇದ್ದಿದ್ರೆ, ನನ್ನ ಮಗಳಿದ್ದಿದ್ರೆ ನಾವು ಅದನ್ನು ಖಂಡಿಸಿದ್ವಿ. ನಮ್ಮ ಕುಟುಂಬದ ಸದಸ್ಯರವರು. ನಾವೆಲ್ಲ ಭಾರತ ದೇಶದ ಜನ ಅಂದ್ರೆ ನೀವು ನಮ್ಮ ಅಂತಂಬ್ರ, ನೀವು ಪ್ರೆಸ್ದವ್ರು ಅಂದ್ರೆ ಏನು ಬೇರೆ ಏನು ಲಂಡನ್ನಿಂದ ಬಂದಿರಿ, ನೀವು ಭಾರತ ದೇಶದ ನಮ್ಮ ಅಂತಂಬ್ರ, ನಿಮಗೂ ಏನ್ರ ಆದ್ರೆ ಅದನ್ನು ನಾವು ಖಂಡನೆ ಮಾಡುವ ಹೋರಾಟ ಮಾಡ್ಬೇಕು. ನೀವು ಬದುಕಬೇಕು, ನಾವು ಬದುಕಬೇಕು, ಈ ಭಾರತ ದೇಶದ ಪ್ರತಿಯೊಬ್ಬರು ಪ್ರಜಾ ಬದುಕಬೇಕು ಅನ್ನೋಂತೆ ಈ ರಾಜಕಾರಣಿಗಳ ವ್ಯವಸ್ಥೆಗಳು. ಆಮೇಲೆ ಇನ್ನ ಯುದ್ಧದಿಂದ ನಮಗೆ ನಾವು ಭಾಳ ಲಾಸ್ ಆತೀವಿ, ನಮ್ಗೆ ಹಾನಿ ಆತೈತಿ ಅಂತ ತಿಳಿದ ಅವ್ರು ಮತ್ತೆ ಇನ್ನೊಂದು 10,000 ಮಂದಿನ ಕೊಂದ್ರೆ ನಾವು ಸುಮ್ಮಿರ್ಲಕ್ಕಾಗತೈತಿ, ಅದನ್ನೆಲ್ಲ ನೋಡ್ಲಕ್ಕಾಗೋದಿಲ್ಲ. ಆರ್ಥಿಕ ಪರಿಸ್ಥಿತಿ ಏನಾಗ್ತೈತಿ ಮುಂದಿನ ದಿನಮಾನಗಳಲ್ಲಿ ನೋಡೋಣ. ಏನಕ್ಕೆ ನಾವು ಅವ್ರಿಗೆ ಯುದ್ಧ ಪ್ರಸಂಗ ಬಿತ್ತಂದ್ರೆ ಮಾಡಿ ತೋರಿಸ್ತೀವಿ.